ಇತ್ತೀಚೆಗೆ ಕಾರ್ಣಿಕದ ಕ್ಷೇತ್ರ ಕೊಂಡಾಣದ ಭಂಡಾರ ಮನೆಗೆ ಶಿಲಾನ್ಯಾಸ ನಡೆದಿತ್ತು. ಮುಕ್ಕಾಲಂಶ ಕೆಲಸ ಪೂರ್ತಿಗೊಂಡಿತ್ತು. ಈ ಮಧ್ಯೆ ಅಧ್ಯಕ್ಷರಾಗಿದ್ದ ಕೃಷ್ಣಶೆಟ್ಟಿ ತಾಮಾರು ಅವರ ಅಧಿಕಾರಾವಧಿ ಫೆಬ್ರವರಿ ತಿಂಗಳಲ್ಲಿ ಕೊನೆಗೊಂಡಿತ್ತು. ಮಾರ್ಚ್ ಪ್ರಾರಂಭವಾಗುವ ವೇಳೆಗೆ ಅವರು ಲೆಕ್ಕಪತ್ರವನ್ನು ಒಪ್ಪಿಸಿ ಆಡಳಿತಾಧಿಕಾರಿಯವರಿಗೆ ಅಧಿಕಾರ ಹಸ್ತಾಂತರಿಸಿದ್ದರು. ಇದೇ ಸಂದರ್ಭವನ್ನು ಕಾಯುತ್ತಿದ್ದ ದುಷ್ಕರ್ಮಿಗಳು ನಿರ್ಮಾಣ ಹಂತದ ಭಂಡಾರ ಮನೆಯನ್ನು ಧ್ವಂಸ ಮಾಡಿರುವ ಘಟನೆ ಭಾನುವಾರ ಬೆಳಿಗ್ಗೆ ಸುದ್ದಿಯಾಗುತ್ತಿದ್ದಂತೆ ಭಕ್ತರು, ಸ್ಥಳೀಯರು ದೇವಸ್ಥಾನದ ಬಳಿಗೆ ದೌಡಾಯಿಸಿದರು. ಸ್ಥಳೀಯರಾದ ಧಾರ್ಮಿಕ ಮುಂದಾಳು ಕೆಪಿ ಸುರೇಶ್ ಮಾಡೂರವರು ಯುವಕರಿಗೆ ಮಾಹಿತಿ ತಲುಪಿಸಿ ಇಂತಹ ವಿಧ್ವಂಸಕ ಕೃತ್ಯವೆಸಗಿದ ದುಷ್ಕರ್ಮಿಗಳಿಗೆ ತಕ್ಕ ಶಾಸ್ತಿಯಾಗಬೇಕೆಂದು ಆಗ್ರಹಿಸಿದರು. ಈ ವೇಳೆ ಸ್ಥಳಕ್ಕಾಗಮಿಸಿದ ಎಸಿಪಿ ಧನ್ಯನಾಯ್ಕ ಹಾಗೂ Ullal inspector H N Balakrishna ಅವರು ಸ್ಥಳಕ್ಕಾಗಮಿಸಿ ದೂರು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ, ದುಷ್ಕರ್ಮಿಗಳನ್ನು ಹೆಡೆಮುರಿ ಕಟ್ಟುತ್ತೇವೆ ಎಂಬ ಭರವಸೆ ಇತ್ತರು.
ಇದಕ್ಕೆ ಬ್ಯಾಂಕಲ್ಲಿ ಇಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೆ ಸರ್, ವ್ಯವಸ್ಥೆ ಆಗಿದೆ ಸರ್, ವ್ಯವಸ್ಥೆ ಆಗಿದೆ.
ಇಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆ, ಎಲ್ಲ ವ್ಯವಸ್ಥೆ ಆಗಿದೆ, ಎಲ್ಲ ವ್ಯವಸ್ಥೆ ಆಗಿದೆ. ಅದು ಮಾಡಿಕೊಂಡೇ ಮಾಡುದು, ಸುಮ್ಮನೆ ಮಾಡುದಲ್ಲ. ಯಾಕಂದ್ರೆ ಅಲ್ಲಿ ಆದ ಸ್ಥಿತಿ ಇಲ್ಲಿ
ಯಾಕಂದ್ರೆ ಇಂಥ
ಎರಡು ಪ್ಲೇಸಲ್ಲಿ ಅಮೌಂಟ್ ಇಡುವಂಥದ್ದು, ವಜ್ರ ಇಡುವಂಥದ್ದು, ದುಡ್ಡು ಇಡುವಂಥದ್ದು,
ಇಲ್ಲ ಇಲ್ಲ, ಇದು ಇಲ್ಲಿ ಏನು ಇಡ್ಲಿಕ್ಕಿಲ್ಲ. ಬಂಗಾರ ಅದು ಬೆಳ್ಳಿ ಅದೆಲ್ಲ ಲಾಕರಲ್ಲಿ ಇರುದು.
ಇದು ಫಸ್ಟ್ ಸ್ಟೆಪ್ ತಗೋಬೇಕು ಸರ್. ಇವತ್ತೇ ಫೈನಲ್ ಸ್ಟೆಪ್ ಆಗ್ಬೇಕು ಇದು. ಇನ್ನು ಕ್ವಶನ್ನೇ ಬರಬಾರ್ದು ಇನ್ ಫ್ಯೂಚರ್ ಡೇಸಲ್ಲಿ. ನೀವು ತಹಸೀಲ್ದಾರ್ ಹತ್ರ ಮಾತಾಡಿ ಏನು ಮಾಡಬೇಕು, ಪರ್ಮನೆಂಟಾಗಿ ಸೊಲ್ಯೂಷನ್ ಮಾಡ್ಕೊಡಿ. ನಾವು ಬೇಕಾದ್ರೆ ಪೊಲೀಸ್ ಸೆಕ್ಯೂರಿಟಿ ಪೊಲೀಸ್ ಸೆಕ್ಯೂರಿಟಿ ಬೇಕು.
ಇದು ಗುರುಕರರ ದೈವಸ್ಥಾನ ಅಲ್ಲ, ಇಡೀ ಗ್ರಾಮದ ದೈವಸ್ಥಾನ ಇದು.
ಈ ಸಂದರ್ಭದಲ್ಲಿ ಸ್ಥಳೀಯರು ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ಇದೇ ಸ್ಥಳದಲ್ಲಿ ಇನ್ನೊಂದು ಭವ್ಯ ಭಂಡಾರ ಮನೆ ನಿರ್ಮಾಣವಾಗುವವರೆಗೆ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದರು.
ಸರ್, ಈಗ ಕೃಷ್ಣ ಶೆಟ್ಟಿ ತಾಮಾರ್ ಅವರದ್ದು ಅವಧಿ ಮುಗಿದಿದಾ?
ಅವಧಿ ಫೆಬ್ರವರಿ ಎರಡಕ್ಕೆ ಮುಗಿದಿದೆ.
ಹಾಂ,
ಆಮೇಲೆ ಕೆಲಸ ಇಲ್ಲಿ ಆಗ್ತಾ ಉಂಟು. ಎಕ್ಸ್ಟೆನ್ಷನ್ ಬೇಕು ಅಂತೇಳಿ ಒಂದು ಹದಿನೈದು ದಿವಸ ಎಕ್ಸ್ಟೆನ್ಷನ್ ಕೊಟ್ಟರು. ಆಮೇಲೆ ಅದರ ಇದು ಚಾರ್ಜನ್ನೆಲ್ಲ ಮೊನ್ನೆ ಶುಕ್ರವಾರ ಕೊಟ್ಟಿದ್ದಾರೆ. ಲೆಕ್ಕಾಚಾರದ ಸಹ ಇದೆಲ್ಲ ಶುಕ್ರವಾರ ಕೊಟ್ಟಿದ್ದಾರೆ. ಇನ್ನು ಒಂದು ದೈವಸ್ಥಾನದ ಚಿನ್ನಾಭರಣದ ಲೆಕ್ಕಾಚಾರ ಅದು ಬೀಗದ ಕೊಡಲಿಕ್ಕೆ ತೂಕ ಮಾಡಿ ಅದು ಎಂಡಮೆಂಟ್ನವರು ಹೇಳಿದ್ರೆ ನಾಲ್ಕು ದಿವಸ ಕಳೆದು ಬರ್ತೇವೆ ಅಂತ ನಿಮಗೆ ಹೇಳಿ ತಿಳಿಸ್ತೇವೆ, ಆಗ ನೀವು ತೂಕ ಮಾಡಿ ಕೊಡಿ ಅಂತ ಅಷ್ಟು ಹೇಳಿದ್ದಾರೆ.
ಈ ಕೀ ಕೊಡಲಿಲ್ಲ ಚಿನ್ನದ್ದು.
ಕೆ ಕೀ ಕೊಡಲಿಲ್ಲ, ಅದು ಅವರೇ ಎ ಸಿ ಅವರೇ ಹೇಳಿದ್ದು.
ಈಗ ಎಷ್ಟು ಕೆಲಸ ಇದರಲ್ಲಿ ಪೂರ್ತಿ ಆಗಿರ್ಬೋದು?
ಎಲ್ಲ ಆಗಿದೆ, ಒಂದು ಮೂಲೆ ಒಡೆ ಇಟ್ಟು ಇದು ಮಾಡಲಿಕ್ಕೆ ಬಾಕಿ, ಮೂಲೆ ಒಡೆ ಇಟ್ಟು ಅದಕ್ಕೊಂದು ಸುಣ್ಣ ಹಾಕಲಿಕ್ಕೆ ಬಾಕಿ, ಮತ್ತು ನೆಲದ ಕೆಲಸ ಒಂದು ಬಾಕಿ ಇತ್ತು ಅಷ್ಟೇ.
ಹ್ಞೂ ಹ್ಞೂ ಅವರಿಗೆ ಈಗ ಏನಾದರೂ ಅದರದ್ದು ಗೃಹ ಪ್ರವೇಶಕ್ಕೆ ಏನಾದರೂ ದಿನ ಫಿಕ್ಸ್ ಆಗಿತ್ತಾ ಹೇಗೆ?
ಅದು ಇನ್ನು ಎಂಡಮೆಂಟ್ನವರು ನಿಘಂಟು ಮಾಡಬೇಕು ಅಂತ ನಾವು ಬಿಟ್ಟಿದ್ದೇವೆ. ಅದು ಅವರು ಚಾರ್ಜ್ ಕೊಟ್ಟ ಮೇಲೆ ಅವರಿಗಿಲ್ಲಲ್ಲ ಅಧಿಕಾರ, ಅದನ್ನು ಎಂಡಮೆಂಟ್ನವರು ಮಾಡಬೇಕು.
ಹ್ಞೂ ಹ್ಞೂ
ಇವತ್ತಿನ ಘಟನೆ ಈ ಊರಿನವರಿಗೆ, ಭಕ್ತರಾದ ಕೊಂಡಾಣದ ಭಕ್ತರಾದವರಿಗೆ, ಇಲ್ಲಿ ನೀರು ಕುಡಿದವರಿಗೆ ಏನ್ ಏನಂತ ಗೊತ್ತಾಗ್ತದೆ, ಇಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ. ಇಲ್ಲಿ ನೋಡುವ ನಿಮ್ಮ ನೀವೇ ತೋರಿಸಿದ್ರಿ, ಇಲ್ಲಿ ಈ ಘಟನೆಗಳನ್ನೆಲ್ಲ ಇಡೀ ಸಮಾಜಕ್ಕೆ ತೋರಿಸಬೇಕು ನೀವು. ಇಲ್ಲಿ ಅಲ್ಲಿ ಎಂತೆಂಥ ರಾಕ್ಷಸ ಗಣಗಳಿದ್ದಾರೆ ಅಂತ ಇಲ್ಲಿ ಎಲ್ಲ.
ಈಗ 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 ಯಾರ ಕೈಯಲ್ಲಿ ಚಾರ್ಜ್ ಇದೆ?
ಈಗ P D O P D O ಅವರ Kotekar chief officer ಕೈಯಲ್ಲಿ
ಎಂಡ P D O Kotekar panchayat
ಹ್ಞೂ
ಈಗ ಈ ಭಂಡಾರ ಮನೆ ನಿರ್ಮಾಣ ಆಗಲು ಕಾರಣ
ನಿರ್ಮಾಣವಾಗಲು ಊರ ಊರವರೇ ಕಾರಣ. ಅದರಲ್ಲಿ ನಾನು ಸಹ ಇದ್ದೇನೆ ಒಂದು ಭಾಗ.
ಅಲ್ಲ, ಈ
ಯಾಕೆ ಅಂತ?
ಅಲ್ಲ, ಯಾಕೆ ಅಂತ
ಇದು ಕಾರಣ ಅಂತ ಹೇಳಿದ್ರೆ ಹಾಂ ಹೇಳ್ತಾರೆ
ಯಾಕೆ ಅಂತ ಇದು ಇದು ಲೀ ಇದು ಲೀಗಲ್ ಆಗಿ ಮಾಡುವಂಥದ್ದು.
ಇವರೇ
ಅಲ್ಲಿ ಇರುವುದು ಲೀಗಲ್ ಅಲ್ಲ, ಖಾಸಾಗಿ.
ಖಾಸಗಿ ಖಾಸಗಿ
ಇವರ ಗುತ್ತಿನವರ ಮನೆಯಲ್ಲಿ ಭಂಡಾರ ಮನೆ ಉಂಟು, ಅದು ರೆಕಾರ್ಡ್ ಆಗಲಿಲ್ಲ. ಇದೆಲ್ಲ ಜಾಗ ಹತ್ತು ಸೆಂಟ್ ಜಾಗ ರೆಕಾರ್ಡ್ ಮಾಡಿ ಮತ್ತು ಲೈಸೆನ್ಸ್ ಮಾಡಿ ಎಲ್ಲ ಪರ್ಮಿಷನ್ ಮಾಡಿ ಇದು ಮಾಡಿಸುವಂಥದ್ದು ಸರ್ಕಾರದ ಎಲ್ಲ ಪರ್ಮಿಷನ್ ಎಲ್ಲ ಆಗಿದೆ ಇದಕ್ಕೆ.
ಮಾಡಿಸಿ
ಪ್ರಶ್ನೆ ಚಿಂತನೆ.
ಹಾಂ, ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ ಅದು. ಸಾವಿರದ ಸಾವಿರದ ಒಂಬೈನೂರ ಐವತ್ತನೇ ಇಸವಿಯಲ್ಲಿ ಅದು ಡಾಕ್ಯುಮೆಂಟ್ ನಮಗೆ ಸಿಕ್ಕಿದೆ.
ಭಂಡಾರ ಮನೆ ಆಗಬೇಕು
ಭಂಡಾರದ ಮನೆ ದೇವಸ್ಥಾನದ ಹತ್ತಿರನೇ ಆಗ್ಬೇಕಂತ ಹೇಳಿ ಬೆಳಿಗ್ಗೆ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಅಂತ. ನಾನು ಅಲ್ಲಿ ನಮ್ಮ ಪಂಜಾಯನ ದೇವಸ್ಥಾನಕ್ಕೆ ಹೋಗಿ ಬರುವಾಗ ನನಗೆ ಫೋನ್ ಬಂತು, ಹೀಗೆ ಹೀಗೆ ಮಾಡ್ತಿದ್ದಾರೆ ಸುರೇಶಣ್ಣ ಅಂತ ಹೇಳಿ. ನನ್ನ ಅರ್ಧ ಜೀವ ಹೋಯ್ತು ಅಲ್ಲಿ ಅಂತ ಹೇಳಿದರೆ, ಸಾಧಾರಣ ಒಂದು Kondana ಕ್ಷೇತ್ರವನ್ನು ನನ್ನ ನನಗೆ ಏನೂ ಇಲ್ಲದಾಗ ತೋರಿಸ್ತವನೇ, ಈ ಜಗತ್ತಿಗೆ ತೋರಿಸ್ತವನೇ ನಾನು. ಅಲ್ಲಿ ಆ ಮಾಡುವಿನಲ್ಲಿ ಒಂದು ದ್ವಾರ ಕಟ್ಟಿ, ಅದು ಏನು ನಾನು ಕೂಲಿ ಕೆಲಸ ಮಾಡ್ ಮಾಡ್ತಿದ್ದವನಿಗೆ ಏನೋ ಹೊಳೆಯಿತು, ನನ್ನ ಸನ್ನಿಧಾನಕ್ಕೆ ಏನಾದರೂ ಮಾಡಬೇಕಂತ ಹೇಳಿ ಮೂರು ದ್ವಾರ ಸಹ ನಮ್ಮ ನಮ್ಮ ಕೈಯಲ್ಲೇ ಮಾಡಿ. ಆ ಮೂರು ದ್ವಾರ ಮಾಡುವಾಗ ಸಹ ನನಗೆ ಅಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಇವರು, ಬೇಡ ನೀನು ಸಾಯ್ತಿ ನೀನು ಸಾಯ್ತಿ ಅಂತ ಹೇಳಿ. ಅದೊಂದು ಮೂವತ್ತೈದು ವರ್ಷ ಆಯಿತು ಕಟ್ಟಿ, ಇಷ್ಟರವರೆಗೆ ನನ್ನ ನನ್ನ ದೈವಗಳು ನನ್ನನ್ನು ಬಿಡಲಿಲ್ಲ ಮಾತ್ರ.
ಈಗ ಈ ರೀತಿ ಕಿರಿಕ್ ಆಗ್ತದೆ ಅಂತ ಏನಾದರೂ ಕಂಡಿದೆಯಾ ಪ್ರಶ್ನೆಯಲ್ಲಿ?
ಒಬ್ಬ ಕಿರಿಕಿ ಮೊದಲಿಂದಲೇ ಕಿರಿಕು,
ಅಲ್ಲ, ಪ್ರಶ್ನೆಯಲ್ಲಿ ಕಾಣಲಿಲ್ಲ.
ಅಲ್ಲ, ಪ್ರಶ್ನೆಯಲ್ಲಿ ಕಾಣಲಿಲ್ಲ.
ಫಸ್ಟ್ನೇಲಿ ಕಾಲಿಲ್ಲ, ಫಸ್ಟ್ನೇಲಿ ಕಾನೂನು ಪ್ರಶ್ನೆಯನ್ನು ನಂಬುವವರಿಲ್ಲ ಇಲ್ಲಿ.
ಆಗಬೇಕು ಅಂತ ಅಂತ ಹೇಳಿದೆ.
ಪ್ರಶ್ನೆಯಲ್ಲಿ ಒಮ್ಮೆ ಒಮ್ಮೆ ತುಂಬ ಪ್ರಶ್ನೆ ಆಯ್ತು ಇಲ್ಲಿ. ಪ್ರಶ್ನೆ ಇಡ್ತಾರೆ, ಖರ್ಚು ಮಾಡ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ. ಮತ್ತೆ ಅದಕ್ಕೆ ಪರಿಹಾರ ಏನು ಮಾಡುದಿಲ್ಲ ಅವರು.
ಈಗ ನಿಮ್ಮ ನಿಲುವು ಏನು? ಏನು ಈಗ ಯುವಕರೆಲ್ಲ ಸೇರಿದ್ದೀರಿ, ಏನು ನಿಮ್ಮ ನಿಲುವೇನು?
ನಮ್ಮ ನಿಲುವು ಅಂತ ಹೇಳಿ ಎಲ್ಲ ಎಲ್ಲರದ್ದು ನಿಲುವು ಆಗ್ಬೇಕಿದು, ಎಲ್ಲರದ್ದು ನಿಲುವು ಆಗ್ಬೇಕು. ನಂದು ನಮ್ಮದು ಯುವಕರದಂತ ಇಲ್ಲಿಲ್ಲ,
ಅಂದರೆ ಯಾರು ಮಾಡಿದ್ದಾರೆ ಅವರಿಗೆ ತಕ್ಕ ಸಾಕ್ಷಿ ಆಗ.
ತಕ್ಕ ಶಿಕ್ಷೆ ಆಗ್ಬೇಕು.
ಹ್ಞೂ.
ದೇವ ದೈವಗಳು ಕೊಡಬೇಕು, ಬೇರೆನೆ ಕೊಡಬೇಕು. ನಮ್ಮ ಸರ್ಕಾರ, ನಮ್ಮ ಕಾನೂನು ಎಂತ ಇದೆ ಅದು ಕೊಡಲೇಬೇಕು ಅವ್ರಿಗೆ.
ಇನ್ನು ಗುರಿಕಾರ ಬೇಡ ಇಲ್ಲಿಗೆ.
ಹ್ಮ್ ಅಲ್ಲಲ್ಲ, ಗುರುಕರನ್ನು ಇನ್ನು ಇನ್ನು ಅಗತ್ಯನೇ ಇಲ್ಲ ಇಲ್ಲಿ. ಯಾರ ಯಾವ ದೈವದ ಮೇಲೆ ಯಾರಿಗೆ ನಂಬಿಕೆ ಉಂಟು ಅವ್ರು ಬಂದು ನಿಂತ್ಕೊಳ್ಳಿ. ಆ ಸುಮ್ಮನೆ ಇಲ್ಲಿಂದ ದೋಚುವವರೆಲ್ಲ ಬೇಡ ಇಲ್ಲಿ, ಗುರುಕಾರೆಲ್ಲ ಬೇಡ ಬೇಡ.
ಈಗ ಭಂಡಾರ ಮನೆ ಪುನರ್ನಿರ್ಮಾಣ ಆಗ್ತದೆ ಅನ್ನೋ ಭರವಸೆ ಇದೆಯಾ ಪುನಃ ಈಗ?
ಮಾಡಲೇಬೇಕು, ಊರಿನವರು ಸೇರಿ ಮಾಡಲೇಬೇಕು. ಇದು ಹದಿನೈದು ಇಪ್ಪತ್ತು ಕೋಟಿದು ಬಂಗಾರ, ಬೆಳ್ಳಿ ಬಂಗಾರ ಉಂಟು, ಅದನ್ನು ಇಲ್ಲಿ ಇಲ್ಲಿ ಇಡಬೇಕು, ಶಾಶ್ವತವಾಗಿ ಬ್ಯಾಂಕಿನ ಲಾಕರಲ್ಲಿ ಇಡಬೇಕು. ಇಲ್ಲದಿದ್ದರೆ ಆ ಭಂಡಾರ ಮನೆಯನ್ನು ಒಡೆದಿಸಿಕೊಂಡು ಹೋಗುವ ಮನಸ್ಥಿತಿ ಇರುವವರೇ ಇರುವುದಿಲ್ಲಿ, ಆ ನಂಬಿಕೆ ಇರುವವರಲ್ಲ.